Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಡೂಪರ್, ನನ್ನ ಮಗಳು ಸೂಪರು. ಫ್ರೆಂಡ್ಸ್, ಮಧ್ಯಾಹ್ನ ಸಂಜೆ ಆಗ್ಲಿಕ್ಕೆ ಬಂತು, ಸಂಜೆ ಆಗಿಲ್ಲ, ಸಂಜೆ ಆಗ್ಲಿಕ್ಕೆ ಬಂತು. ಮೋಡ ಕವಿದ ವಾತಾವರಣ. ನನ್ನ ಮಗಳು ಏನು ಮಾಡ್ತಿದ್ದಾಳಪ್ಪ? ಚಿನ್ನ ಹುಚ್ಚಾಟ ಮಾಡ್ತಾ ಇದ್ದಾಳೆ, ನೋಡ್ತಾ ಇದ್ದಾಳೆ ಅಂತ. ಬೇಡ ಬೇಡ, ಆಟ ಆಡ್ನೆ ನೋಡಿ ಅವಳ ಆಟ. ಮಲ್ಕೊಂಡಿದ್ದೀನ ತಲೆನೋವು ಅಂತ ಒಂದು 5 ನಿಮಿಷ ಮಲಗು ಕೊಟ್ಟಿಲ್ಲ ಅವಳು. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನನ್ನ ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬು, ಲೈಕು, ಶೇರು, ಕಮೆಂಟ್ಸ್ ಪ್ರತಿಯೊಂದು ನಂಗೆ ಇಂಪಾರ್ಟೆಂಟ್ ಆಗಿರುತ್ತೆ. ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಗಳು ಆಟ ಆಡ್ತಾ ಆಡ್ತಾ ತಲೆಗೆ ಹೋಗಿ ಗಾಡಿಗೆ ತಾಕ್ಸ್ಕೊಬಿಟ್ಲು. ಅಳೋನೇ ಒಂದೈತೆ ಪಾಪನೇ ಪಾಪುಚಿ. ಹೇಳ್ತಾ ಇದ್ದೀನಿ, ಬೆಳಗ್ಗೆ ಅಂತ ಹುಚ್ಚಾಟ ಮಾಡ್ತಾ ಇದ್ದಾಳೆ. ಮಾಡಬೇಡ ಸುಮ್ಮನಿರು, ಬಿದ್ದು ಪೆಟ್ಟು ಮಾಡ್ಕೊತೀಯ, ಗೋಡೆಗೆ ತಾಕ್ಸ್ಕೊಂತೀಯ ಅಂದರೆ ಹಂಗೆ ಮಾಡ್ತಾಳೆ ನೋಡಿ ನೋಡಿ. ಹೋಗಂದಮ್ಮ. ಓಕೆ ಫ್ರೆಂಡ್ಸ್, ಅವ್ರ ಜೊತೆನೋ ಸ್ವಲ್ಪ ಆಟ ಆಡ್ಬೇಕಂತ ಆಟ ಆಡ್ತೀನಿ. ಇರು, ಆಟ ಆಡೋಣ, ಒಂದು 10 ನಿಮಿಷ ಆಟ ಆಡೋಣ. ಹೆಂಗೆ ಹೆವಿ ತಲೆ ನೋವ್ತಾ ಇದೆ, ಹೇಳಿ ಮತ್ತೆ ಕೇಳ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಆಟ ಆಡೋಣ ಅವಳ ಜೊತೆಗೆ. ನಾಯಿ ನಾಯಿ ಬಂದಿದೆ, ನಾಯಿ. ನೀ ಆಟ ಆಡುವ? ಕೊಡ್ತೀಯ? ಅಯ್ಯೋ, ಹೊಡಿತೆ. ಹಿಂಗಿರ್ಕ, ಹಿಂಗಿರ್ಕ. ನಾನು ನೀ ಹಿಂಗಿರ್ಕ, ಸುಮ್ಮನೆ ಹಿಂಗಿರ್ಕ. ನಾನು ಅಥವಾ ಹಿಂಗೆ ಮಾಡ್ತಾ ಬೆಡ್ಶೀಟ್ ಎಷ್ಟು ಕ್ಲೀನ್ ಮಾಡಿಟ್ಟಿದ್ದಾಳ. ನಾ ತಾತ ಮಾಡಿಲ್ಲ, ನಾ ತಾತ ಮಾಡಿಲ್ಲ, ನಾ ತಾತ ಮಾಡಿಲ್ಲ. No no no, plastic cover. ಅಪ್ಪ.
ಫ್ರೆಂಡ್ಸ್ ನೋಡಿ, ತಲೆ ನೋವು ಬರ್ತಾ ಇದೆ, ಮಲ್ಕೊಂತೀನಿ ಅಂತ ಅಂದೆ. ಇಲ್ಲ, ಅವಳು ನನಗೆ ಕಚ್ಗುಳಿ ಕೊಡ್ತಾ ಇದ್ದಾಳೆ. ಅದಕ್ಕೆ ನಾನು ಅವಳಿಗೆ ಇವಾಗ ಹೆಂಗ್ ಮಾಡ್ತೀನಿ ನೋಡ್ತಾ ಇದ್ದೀನಿ. ಸಾಕ್ಷಿ ಎಲ್ಲ ನೀವೇ ಇದ್ದಿರ್ತಾನೆ. ಅದು ಕರೆಕ್ಟ್ ಹಾಕು, ಲೈಟ್ ಬರ್ತದೆ, ಕಾಣಿಸಲ್ಲ. ಮಳೆ ಬಂತು ಅನ್ಸುತ್ತೆ. ಫ್ರೆಂಡ್ಸ್ ಎಲ್ಲ ಸಾಕ್ಷಿ ನೀವೇ ಇದ್ದೀರಾ. ಅವಳು ನನಗೆ ಮಲ್ಕೊಂಡು ಕೊಟ್ಟಿಲ್ಲ, ಆಟ ಆಡೋಣ ಬಾ ಹೇಳಿ ಕಚ್ಗುಳಿ ಕೊಡ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಆಮೇಲೆ ಯಾರು ನನ್ನ ಮೇಲೆ ಏನೋ ಹೇಳ್ಬೇಡಿ, ಅವಳೇ ನಂಗೆ ನೋಡ್ತಾ ಇರೋದು. ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಹಿಂಸೆ ಕೊಡ್ತಾಳೆ ನನಗೆ. ನೋ ನೋ, ಅದೇಂತದ ಏನು ಏನ್ ಮಾಡ್ತಾ ಇರ್ತಾಳೋ ಗೊತ್ತಿಲ್ಲ ನಂಗಂತೂ. ಇಷ್ಟು ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾ ಇದ್ದಾಳೆ. ಹೋಗ್ತೀನಿ ನಾ, ಬಾಲ್ ಆಡ್ಲಿಕ್ಕೆ ಬರಲ್ಲ, ನಂಗೆ ತಲೆ ನೋವ್ತಾ ಇದೆ, ನಾ ಮಲ್ಕೊಂತ ಸ್ವಲ್ಪ ಹೊತ್ತು, ನೀನು ಆಮೇಲೆ ಒಬ್ಳೆ ಆಡು. ಫ್ರೆಂಡ್ಸ್ ನೋಡಿ, ಫ್ರೆಂಡ್ಸ್ ನೋಡಿ ನೋಡಿ ಎಷ್ಟು ತ್ರಾಸ್ ಕೊಡ್ತಾಳೆ ನೋಡಿ. ಡೈಲಿ ಹಿಂಗೆ ಮಾಡ್ತಾಳೆ ನಂಗೆ, ಇಷ್ಟೇ ಹಿಂಸೆ ಕೊಡ್ತಾಳೆ, ಯಾರಿಗೂ ಗೊತ್ತಾಗಲ್ಲ. ನಾನೆಲ್ಲ ಎಡಿಟ್ ಮಾಡ್ತೀನಿ, ಇವಳು ಹಿಂಗೆ ಮಾಡೋದು. ಬಾಲ್ ಆಡ್ಬೇಕಂತ ನೋಡಿ ಎಷ್ಟು ಕಾಟ ಕೊಡ್ತಾಳೆ. ಅವಳು ಆಡ್ಲಿಕ್ಕೆ ಬಂದವಳೆಲ್ಲ ವಿಡಿಯೋ ಮಾಡ್ತಿದ್ದೀನಿ ಅಂತ ಆಡ್ಕೊಂಡಿದ್ದಾಳೆ ಅಷ್ಟೇ ಫ್ರೆಂಡ್ಸ್. ನೋಡಿ ವಿಡಿಯೋ ನೋಡಿ ನೋಡಿ ಆಡ್ತಾಳೆ. ಮತ್ತೇನ್ ಗೊತ್ತಾ ಫ್ರೆಂಡ್ಸ್, ಅವಳು ನಂಗೆ ಅಮ್ಮ ಅನ್ನಲ್ಲ ಅಕ್ಕ ಅಂತ ಕರೀತಾ ಇದ್ದಾಳೆ. ಅಮ್ಮ ಅಂದ್ರೆ ಮಾತ್ರ ನಾನು ಮಾತಾಡೋದು, ಅಕ್ಕ ಅಂದ್ರೆ ಮಾತಾಡಲ್ಲ. ಇಲ್ಲಿ ಗೊತ್ತಾ, ಅವಳು ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅಂತ, ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅಂತ, ವಿಡಿಯೋದಲ್ಲಿ ಅವಳು ಕಾಣಿಸ್ತಾ ಇಲ್ಲ, ಕಂಡು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಹಿಂಸೆ ಕೊಡ್ತೀನಿ ಅವಳ ಬಗ್ಗೆ ಮಾತಾಡು. ದೆವ್ವ ದೆವ್ವ ಬಂದಿದೆ, ದೆವ್ವ ಬೇಡ. ನಾ ಮಾಡಿಲ್ಲ, ನಾ ಏನಕ್ಕೆ ಮಾಡ್ಬೇಕು? ಎಲ್ಲ ಕಾಮಿಡಿ ಕಾಮಿಡಿ.
ನಾ ಹೋಗ್ತೇನೆ. ನೀನ್ ಮತ್ತೆ ಹಿಂಸೆ ಕೊಡ್ತೀಯ ನಂಗೆ. ಬಾಲ್ ನೀನು ABCD ಎಲ್ಲ ಹೇಳಿದ್ರೆ ಮಾತ್ರ. ABCD ಹೇಳು. ಹಲೋ, ಯಾರಿಗೂ ಹಲೋ ಅಂತ. ಯಾರೇ ಯಾರು? ಪಪ್ಪ. ಏನಂತ ಪಪ್ಪ ಅಂದ್ರು? ಪಪ್ಪ ಹಲೋ ಅಂದ್ರು. ಎಲ್ಲಿದ್ರಂತೆ ಪಪ್ಪ? ಹಲೋ ಚಾರ್ವಿ ಗಂಡನ? ಬಾರೆ ಕುತ್ಕೊಳ್ಳೆ, ನಾ ಹೋಗ್ತಾಗಾರೆ. ನೀ ಇಲ್ವಾ ಇಲ್ವಾ, ನೀನು ಹಂಗೆ ಮಾಡು ಬಾ. ನೋಡಿ ಮಂಗ ಮಂಗ ನೋಡಿ. ಕಪ್ಪೆ ಕಪ್ಪೆಲ್ಲ ಮಾಡ್ತಾಳಪ್ಪ ದೇವ್ರೇ. ನಿಮ್ಗೆ ಸರಿ ವಿಡಿಯೋ ಕಾಣಿಸಲ್ಲ, ಫೋನ್ ಹಿಂದೆ ಇರ್ತೀನಿ. ನಿಮ್ ಕಪ್ಪೆ ಆಟ ಎಲ್ಲ ನೋಡಿರಂತೆ, ಮುಖ ಕಾಣಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅವಳ ಕಪ್ಪೆ ಆಟ ಎಲ್ಲ ನೋಡಿ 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 ನೋಡಿ. ಎದ್ದೇಳು. ಕ್ಯಾಚ್ ಇದೆ. ಸಾಕು. ಎಸ್, ಕ್ಯಾಚ್. ಸರಿ ಮಾಡಿ ಕೈ. ಕ್ಯಾಚ್ ಕ್ಯಾಚ್. ನಾವು ಸರಿ ನೋಡಿ ಮಣ್ಣು ವೇಷ ಮಾಡೋದು ನೋಡಿ. ನಾವು ಹೋಗ್ತೇವೆ. ನೋ ನೋ ಹೋಗ್ತೇವೆ. ಅಯ್ಯೋ ದೇವ್ರೇ ತಾಗಿದ್ದಾಳಪ್ಪ. ಫ್ರೆಂಡ್ ಬಾಯ್ ಹಿಂಸೆ ಕೊಡ್ತಾನೆ ಇವಳು. ನೋಡಿ ಹೋಗ, ನಾನು ಹೋಗ್ತೀನಪ್ಪ, ನೀ ನಂಗೆ ಹಿಂಸೆ ಕೊಡ್ತೀನಿ. ನಾ ಬರಲ್ಲ ಇಲ್ಲಿಗೆ, ನಾನು ಮಲ್ಕೊಂತಾನೆ. ನಾನು ಕಾಲು ಹೊತ್ತು ಮಗ, ಕಾಲು ಹೊತ್ತು ಮಗ, ಕಾಲು ಹೊತ್ತು ಒಂಚೂರು. ಅಮ್ಮ ತಲೆ ಮಾತದೆ. ತಲೆ ಹೊತ್ತು. ವೈ ವೈ ಅನ್ನೋದೆಂತಕ್ಕೆ? No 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 no.
ಫ್ರೆಂಡ್ಸ್ ಆಗಲ್ಲಪ್ಪ, ಅಲ್ಲೆಲ್ಲ ಬಿಚ್ಚು ಕೂದಲು ಬಿಚ್ಚಾಕೋದು ನೋಡಿ ಫ್ರೆಂಡ್ಸ್. ಅಲ್ಲ ಇದ್ರ ಬಿದ್ದದ ಹೋಗು. ನಂಗೆ ಬೇಡ. ಎಲ್ಲಾಕದೆ ನೋ ಕೈಯೆಲ್ಲ ನೋವು. ಹೆವಿ ಹೆವಿ ಹಿಂಸೆ ಕೊಟ್ಬಿಟ್ಲು ಫ್ರೆಂಡ್. ನಿಜ ಇಲ್ಲಿ ನೋಡಿ ಕಚ್ಚಿ ಅಲ್ಲವ ನೋಡಿ ಹೆಂಗೆಲ್ಲ ಒದ್ದೆ ಮಾಡ್ಬಿಟ್ಲು ಕಚ್ಚಿ ಕಚ್ಚಿ. ಅವಳು ನೋಡಿ ಫ್ರೆಂಡ್ಸ್, ಸ್ವಲ್ಪ ನನ್ನ ಥರ ಇದ್ದಾಳೆ ಅವಳು. 1% ನನ್ನ ಥರ ಇದ್ದಾಳೆ. ಎಲ್ಲ ಅವರಪ್ಪ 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 ಎಲ್ಲ ಅವರಪ್ಪನ ಥರ. ಆನಿ ಬಂತ ಆನಿ ಮಾಡೋಣ. ಚಿಕ್ಕವರಿದ್ದಾಗ ಹಿಂಗೆ ಮಾಡ್ತಿದ್ರು ಎಲ್ಲರೂ, ಯಾರ್ಯಾರು ಮಕ್ಳಿಗೆ ಹಿಂಗೆ ಮಾಡ್ತಿದ್ರು. ಈ ಕಡೆ ತಿರುಗು, ಸರಿ ಇರು. ಆನಿ ಒಂಟ ನಿಧಾನ ಯಾವ ಊರಾನಿ ಬೀಜಾಪುರ. ಇವಳು ಓವರ್ ಆಗಿ ಮಾಡ್ತಾಳೆ. ನೋಡಿ, ಕೈ ಬಿಟ್ರೆ ಬೇಡ ಮಾಡ್ತೀವಿ ಅಂದ್ರೆ ಸಾಕು, ಓವರ್ ಆಗಿ ಮಾಡ್ತಾಳೆ ಫ್ರೆಂಡ್ಸ್. ಹಾಂ ಹೋಯ್ತಾ, ಹೋಗ್ಲಿ ಬಿಡು. ತಲೆ ನೋತಿದೆ ಹೇಳಿ ಹೋಗಿ ಮಲ್ಕೊಂಡೆ. ಅಷ್ಟು ಹಿಂಸೆ ಕೊಟ್ಟು. ಚೇ ತಗೋ ಚಡ್ಡಿ ಕಿತ್ತೋಗಿದೆ ಕಣ್ಣು ಅಂತ ನೋಡಿ ಫ್ರೆಂಡ್ಸ್, ನೋಡಿ ಕಣ್ಣು ಅಂತ ಏನೇನು ಮಾಡ್ತಾಳೆ. ಬಿಸಿಲು ಬರ್ತದೆ, ಬಿಸಿಲು ಹೋಗ್ತದೆ, ಮಳೆ ಬರ್ತದೆ, ಬಿಸಿಲು ಬರ್ತದೆ. ನನ್ನ ಮಗಳಿಗೆ ಆಡಿ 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 ಸುಸ್ತಾಗೋಯ್ತು. ಅವಳಿಗೆ ನಿದ್ದೆ ಬಂದುಬಿಟ್ಟಿದೆ ಆಲ್ರೆಡಿ. ಅವಳನ್ನ ಮಲಗಿಸ್ಬೇಕು. ಬೆಳಗ್ಗೆ ಬೇಗ ಎದ್ದಿದ್ದಾಳೆ ನನ್ನ ಜೊತೆಗೆ. ಸೊ ಅದಕ್ಕೆ ಇವಾಗ ಮಲಗಿಸ್ಕೊಬಿಟ್ರೆ ನೈಟ್ ಸ್ವಲ್ಪ ನನ್ನ ಏನು ಅಂದರೆ 8 ಗಂಟೆ 9 ಗಂಟೆಗೆ ಅಲ್ಲ, 7-8 ಗಂಟೆಗೆ ಮಲ್ಕೊಳ್ಳೋದಿಲ್ಲ, ಬೇಗ ಮಲ್ಕೊಬಿಡ್ತಾಳೆ. ಆ್ಯಂಡ್ ಬೆಳಗ್ಗೆ ಬೇಗ ಎದ್ದೇಳ್ತಾಳೆ. ಸೊ ಅದಕ್ಕೆ ಇವಾಗ ಮಲಗಿಸ್ಕೊಬಿಡ್ತೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಅವ್ಳ ಜೊತೆ ಇನ್ನೂ ಆಟ ಆಡೋ ವಿಡಿಯೋ ಎಲ್ಲ ಮಾಡ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಆದರೆ ನನಗೂ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ಇನ್ನೂ ನನ್ನ ವೀಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮೊದಲು ಹೇಳ್ದಂಗೆ ನಿಮ್ಮ ಒಂದೊಂದು ಸಬ್ಸ್ಕ್ರೈಬು, ಶೇರು, ಲೈಕು ನಂಗೆ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಅವಳ ಜೊತೆಗೆ ಇನ್ನು ಅವಳ ತುಂಟಾಟ ತುಂಬಾ ಇದೆ. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಅವ್ರ ಅಪ್ಪಂಗೆ ಕೊಡೋ ಕಾಟ, ಅವ್ರ ಅಪ್ಪನ ಜೊತೆ ಇರೋದೆಲ್ಲನೂ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಅದಕ್ಕೆ ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು, ಕಮೆಂಟ್ಸ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋನೆಲ್ಲ ಏನು ಮಾಡ್ತೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ bye bye friends, good night, take care.